ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತಿನ ಸ್ಪೆಷಲ್ ರೆಸಿಪಿ ತುಂಬಾ ರುಚಿಯಾಗಿರುವ ಬಾಯಿ ಚಪ್ಪರಿಸಿ ತಿನ್ನುವಂಥ ಹುಣಿಸೆ ಹಣ್ಣಿನ ಉಪ್ಪಿನಕಾಯಿ Tamarind pickle ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ತಪ್ಪದೆ ಒಂದು ಸಾರಿ ಟ್ರೈ ಮಾಡಿ. ಈ ಹುಣಸೆ ಹಣ್ಣಿನಲ್ಲಿ ನೋಡಿ ಮೇಲೆ ಸ್ವಲ್ಪ ಸಿಪ್ಪೆ ಇರುತ್ತೆ, ಕಡ್ಡಿ ಇರುತ್ತೆ, ಎಲ್ಲಾನು ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಎಲ್ಲಕ್ಕೂ ಅಂತ ಇರುತ್ತೆ ಅಂತಲ್ಲ, ಕೆಲವೊಂದು ಕ್ಲೀನ್ ಇರುತ್ತೆ, ಕೆಲವೊಂದರಲ್ಲಿ ಹೀಗೆ ಮೇಲ್ಗಡೆ ಸಿಪ್ಪೆ ಹತ್ಕೊಂಡಿರುತ್ತೆ, ಕಡ್ಡಿ ಇರುತ್ತೆ. ಎಲ್ಲ ನೀಟಾಗಿ ನಾವು ಕಡ್ಡಿ ಸಿಪ್ಪೆಯನ್ನು ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಇದನ್ನು ನಾವು ನೆನೆಯಿಟ್ಟು ರಸ ತೆಗಿತಾ ಇಲ್ಲ, ಡೈರೆಕ್ಟಾಗಿ ಹುಣಸೆ ಹಣ್ಣಿನಿಂದನೇ ನಾವು ಉಪ್ಪಿನಕಾಯಿನ ಮಾಡ್ತಿರೋದ್ರಿಂದ ನೀಟ್ ಮಾಡ್ಕೊಳ್ಳೋದು ತುಂಬಾ ಅತ್ಯವಶ್ಯಕ ಬಂಧುಗಳೇ. ಈಗ ನೋಡಿ, ಹೀಗಿರುವಂಥ ಎಲ್ಲ ಕಡ್ಡಿಯನ್ನು ನಾವು ನೀಟಾಗಿ ತೆಗಿಬೇಕು. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೋಬೇಕಂತ. ಇವಾಗ ನೋಡಿ, ಒಳಗಿನ ಭಾಗ ಸ್ವಲ್ಪ ವೈಟ್ ವೈಟ್ ಅನ್ನೋದು ಜಾಸ್ತಿ ಇದ್ದರೆ ಅದು ಕೂಡ ನೀಟಾಗಿ ತಕ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಇವಾಗ ನೋಡಿ, ವೇಸ್ಟ್ ಇದೆ, ಇದು ಸ್ವಲ್ಪ ಗಟ್ಟಿಗಿದೆ ಇದು ಹುಣಸೆ ಹಣ್ಣು. ಹಿಂಗೆ ಇರೋದನ್ನು ಹಾಕಬಾರ್ದು ನಾವು, ಈ ಥರ ಇರೋದನ್ನು ತೆಗೆದ್ಬಿಡ್ಬೇಕು. ಮೆತ್ತಗಿರೋ ಹುಣಸೆ ಹಣ್ಣನ್ನು ನಾವು ತಗೋಬೇಕು ಬಂಧುಗಳೇ. ಸ್ವಲ್ಪ ಒಳಗಡೆಗೆ ಏನಾದರೂ ಕೆಂಪಾಗಿತ್ತು, ಗಟ್ಟಿಗಿತ್ತು ಅಂದರೆ ಅದನ್ನು ತೆಗೆದ್ಬಿಡಿ. ಇವಾಗ ಮೇಲಿನ ಸಿಪ್ಪೆ ಕಡ್ಡಿಯನ್ನೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ವಿ. ಹೀಗೆ ಎಲ್ಲ ಹುಣಸೆ ಹಣ್ಣನ್ನು ನಾವು ಎಷ್ಟು ಉಪ್ಪಿನಕಾಯಿ ಮಾಡ್ಬೇಕು ಅಂದ್ಕೊಂಡಿದ್ವಿ ಅಷ್ಟು ಹುಣಸೆ ಹಣ್ಣನ್ನು ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಈ ಸೈಡಿನಲ್ಲಿ ಕೂಡ ನಾವು ಈ ಸೆಂಟ್ರ್ನಲ್ಲಿ ಸೈಡ್ ಸೈಡ್ ಇರುತ್ತಲ್ವ, ಅದರಲ್ಲಿ ಕೂಡ ಚಿಕ್ಕ ಚಿಕ್ಕದಾಗಿರುವಂಥ ಕಡ್ಡಿ ಇರುತ್ತೆ. ಸ್ವಲ್ಪ ಕ್ರಾಸ್ ಮಾಡ್ಕೊಂಡ್ಬಿಟ್ಟು ಹೀಗೆ ತೆಗಿಬೇಕು ನಾವು. ನೋಡಿ ಹೀಗೆ ಇದು ನೀಟಾಗಿದೆ, ಏನಿಲ್ಲ. ಕೆಲವೊಂದು ಚೆನ್ನಾಗಿರುತ್ತೆ, ಕೆಲವೊಂದರಲ್ಲಿ ಸಿಪ್ಪೆ ಮತ್ತು ಕಡ್ಡಿ ಇರುತ್ತೆ ಬಂಧುಗಳೇ. ಎಲ್ಲಾನು ಒಂದ್ಸಾರಿ ಚೆಕ್ ಮಾಡ್ಕೊಂಬಿಡಿ. ಇದು ತುಂಬಾ ನೀಟಾಗಿದೆ. ಇವಾಗ ನೋಡಿ, ನಾವು ನಮ್ಗೆ ಎಷ್ಟು ಉಪ್ಪಿನಕಾಯಿ ಹಾಕ್ಬೇಕು ಅಂದ್ಕೊಂಡಿದ್ವಿ ಅಷ್ಟು ನಾನು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸರಿ ಸುಮಾರಾಗಿ ನಾಲ್ಕು ಹಿಡಿಯಷ್ಟು ಉಪ್ಪಿನಕಾಯಿಗೆ ನಾನು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಇದನ್ನ ನೋಡಿ ಒಂದು ಸಾರಿ ಎಲ್ಲನೂ ಒಂದು ಸಾರಿ ಚೆಕ್ ಮಾಡ್ಕೊಂಬಿಡಿ. ಯಾಕಂತಂದರೆ ಒಂದೊಂದು ಸಾರಿ ನಮ್ಮ ಕಣ್ಣು ತಪ್ಪಿ ಹೀಗೆ ಹೋಗಿರುತ್ತೆ ನೋಡಿ. ಇವಾಗ ನೋಡಿ, ಎಲ್ಲ ನಾವು ನೀಟಾಗಿ ಮಾಡ್ಕೊಂಡಿದ್ವಿ, ಅದರಲ್ಲಿ ನೋಡಿ ಹೀಗಿದೆ. ಹೀಗಿರೋದನ್ನು ನಾವು ಹಾಕಬಾರ್ದು, ಪಕ್ಕಕ್ಕೆ ತೆಗೆದಿಟ್ಕೋಬೇಕು ಬಂಧುಗಳೇ. ಮೇಲ್ಗಡೆ ಚೆನ್ನಾಗಿದೆ, ಒಳಗಡೆಗೆ ನೋಡಿ ಗಟ್ಟಿಗಿದೆ ಇದು.
ಇವಾಗೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಯಿತು. ಇದನ್ನ ಇವಾಗ ಅಳತಿ ಮಾಡ್ಕೊಳ್ಳೋಣ. ನಿಮ್ಮಲ್ಲಿ ಮೆಜರ್ಮೆಂಟ್ ಕಪ್ ಇದ್ದರೆ ಅದರಿಂದ ಅಳತಿ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಿಮ್ಮ ಮನೆಯಲ್ಲಿ ಯಾವ ಕಪ್ಪಿದೆ ಅದೇ ಕಪ್ಪಿನಿಂದ ನಾವು ಅಳತೆಯನ್ನು ಮಾಡ್ಕೋಬಹುದು. ಇದನ್ನು ಸ್ವಲ್ಪ ಒತ್ತಿ ಒತ್ತಿ ಅಳತೆಯನ್ನು ಮಾಡ್ಕೊಳ್ಳಿ, ಹಗರವಾಗಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಹಗರವಾಗಿ ಮಾಡಿಕೊಂಡ್ರೆ ನಾಲ್ಕು ಕಪ್ಪಾಗುತ್ತೆ ಬಂಧುಗಳೇ ಇದು. ಹಾಗಾಗಿ ಸ್ವಲ್ಪ ಒತ್ತಿ ಅಳತೆಯನ್ನು ಮಾಡ್ಕೊಳ್ಳಿ, ಚೆನ್ನಾಗಿ ಪ್ರೆಸ್ ಮಾಡಿ. ನೋಡಿ, ಇವಾಗ ಇದು ಒಂದು ಕಪ್ ಆಗಿದೆ ನಮಗೆ. ಸರಿಸುಮಾರಾಗಿ ದೊಡ್ಡ ಬೌಲಿನಿಂದ ಒಂದು ಬೌಲಿದೆ ನೋಡಿ. ನಾನು ಇಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಲ್ಲ, ಆ ಪಾತ್ರೆ ತುಂಬ ಆಗಿದೆ ಅದು. ಇವಾಗ ಇದಕ್ಕೆ ನಾವು ಯಾವ ಕಪ್ಪಿನಿಂದ ಹುಣಸೆಹಣ್ಣು ಹಾಕೊಂಡಿದ್ದೀವೋ ಆ ಕಪ್ಪಿನಿಂದ ಮುಕ್ಕಾಲು ಕಪ್ಪಿನಷ್ಟು ನೀರನ್ನು ನಾವು ಚೆನ್ನಾಗಿ ಬಿಸಿ ಮಾಡಿಕೊಂಡು ಇದರಲ್ಲಿ ಸೇರಿಸ್ಕೋಬೇಕು. ನಾವು ಅಳತೆ ಮಾಡುವ ಉದ್ದೇಶ ಇಷ್ಟೇ, ನಮ್ಮ ನೀರು ಹಾಕಲಿಕ್ಕೆ ಅಳತೆ ಬೇಕು, ಅದಕ್ಕೋಸ್ಕರ. ಇದನ್ನು ಸ್ವಲ್ಪ ಸ್ಪೂನಿನ ಸಹಾಯದಿಂದ ಸ್ವಲ್ಪ ಮುಳುಗಿಸ್ಬಿಡಿ, ಚೆನ್ನಾಗಿ ಹೂ ಆದಂಗೆ ಆಗುತ್ತೆ ಇದು. ಇವಾಗ ಬಿಸಿ ನೀರು ಹಾಕಿರೋದ್ರಿಂದ ಬೇಗನೆ ನಮಗೆ ಸಾಫ್ಟ್ ಆಗುತ್ತೆ. ಇದನ್ನಿವಾಗ ಮುಚ್ಚಿ ಪಕ್ಕಕ್ಕಿಟ್ಬಿಡೋಣ. ಇದಕ್ಕೆ ನಾವು ಸ್ವಲ್ಪ ಮಸಾಲೆಯನ್ನು ಹಾಕೋಬೇಕು. ಒಂದು ಮುಕ್ಕಾಲು ಸ್ಪೂನ್, ಇಷ್ಟು ಚಿಕ್ಕ ಸ್ಪೂನ್ ತೊಗೊಂಡಿದ್ದೀನಿ ನೋಡಿ ನಾನು. ನಾವು ತುಪ್ಪ ಬಳಸ್ತೀವಲ್ವ ಸ್ಪೂನು, ಆ ಸ್ಪೂನಿನಿಂದ ನಾನು ಮುಕ್ಕಾಲು ಸ್ಪೂನಿನಷ್ಟು ಅಜ್ವಾನ ಹಾಕ್ಕೊಂಡೆ, ಒಂದೂವರೆ ಸ್ಪೂನಷ್ಟು ಮೆಂತ್ಯಕಾಳು, ಮೂರು ಸ್ಪೂನು ಜೀರಿಗೆ ಹಾಕೋತಾ ಇದ್ದೀನಿ. ನಮ್ಮ ನಾಲ್ಕು ಹಿಡಿಯಷ್ಟು ಹುಣಸೆಹಣ್ಣಿಗೆ ಇಷ್ಟು ನಮಗೆ ಬೇಕಾಗುತ್ತೆ. ಹಾಗೆ ಒಂದು ಎರಡು ಹಿಡಿಯಷ್ಟು ಉಪ್ಪು. ಇವಾಗ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಹಿಡಿ ಕೈಯಲ್ಲಿದೆ, ಒಂದು ಹಿಡಿ ನಮ್ಮ ಕಪ್ಪಿನಲ್ಲಿದೆ. ಕಲ್ಲುಪ್ಪನ್ನೇ ಹಾಕಬೇಕು, ಕುಟ್ಟಿದ ಉಪ್ಪನ್ನು ಹಾಕಲಿಕ್ಕೆ ಹೋಗಬೇಡಿ. ಇದರಲ್ಲಿ ನೋಡಿ ಕಲ್ಲುಪ್ಪಿನಲ್ಲೇ ಸ್ವಲ್ಪ ಏನಾದರೂ ಕಪ್ಪಗಿರೋದು ಹಳ್ಳಿತ್ತಂದರೆ ತೆಗೆದು ನೀಟ್ ಮಾಡಿಕೊಂಡು ಪಕ್ಕಕ್ಕೆ ತೆಗೆದಿಟ್ಕೊಂಬಿಡಿ. ಹಾಗೆ ನೋಡಿ ನಾವಿಲ್ಲಿ ಒಂದು ಮುಕ್ಕಾಲು ಕಪ್ಪಿನಷ್ಟು ಬೆಲ್ಲ, ಇದು ಒಂದು ಹನ್ನೊಂದು ನಮ್ಮ ಕಡ್ಡಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ ಕಡ್ಡಿ ಮೆಣಸಿನ್ಕಾಯಿ ಅಂತಾರೆ. ಇದು ಖಾರದ ಮೆಣಸಿನ್ಕಾಯಿ ಒಂದು ಆರು ತೊಗೊಂಡಿದ್ದೀನಿ. ಒಂದು ಹತ್ತು ಬ್ಯಾಡಿಗೆ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ಬಂಧುಗಳೇ. ನಮ್ಮ ಈ ಇಷ್ಟು ಹುಳಿಯ ಕ್ವಾಂಟಿಟಿಗೆ ಇಷ್ಟು ಮೆಣಸಿನ್ಕಾಯಿ ನಮಗೆ ಅವಶ್ಯಕವಾಗಿ ಬೇಕಾಗುತ್ತೆ. ಈ ಮೆಣಸಿನ್ಕಾಯಿ ಮೇಲೆ ನೋಡಿ ಡಸ್ಟ್ ಇರುತ್ತೆ, ಅದನ್ನು ನಾವು ನೀಟಾಗಿ ಬಟ್ಟೆಯಿಂದ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಇದು ತೊಳಿತಾ ಇಲ್ಲಲ್ವ, ನಾವು ಡೈರೆಕ್ಟಾಗಿ ಹಾಗೆ ಯೂಸ್ ಮಾಡ್ತೀವಿ. ಹಾಗಾಗಿ ಈ ಡಸ್ಟನ್ನು, ಈ ಧೂಳು ಮತ್ತು ಮಣ್ಣು ಕೂತ್ಕೊಂಡಿರುತ್ತೆ, ಅದನ್ನು ನೀಟಾಗಿ ಬಟ್ಟೆ ಸಹಾಯದಿಂದ ನಾವು ಕ್ಲೀನ್ ಮಾಡ್ಕೋಬೇಕು. ಇವಾಗ ನೋಡಿ ಸಂದು ಸಂದಿರುತ್ತಲ್ವ, ಅದರಲ್ಲೆಲ್ಲ ಮಣ್ಣು ಧೂಳು ಇರುತ್ತೆ, ಎಲ್ಲ ನಾವು ಹೀಗೆ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಎಲ್ಲ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೆ ನಮ್ಮ ಇಷ್ಟು ಹುಳಿ ಹುಣಸೆ ಹಣ್ಣಿಗೆ ಇಷ್ಟೆಲ್ಲ ಸಾಮಗ್ರಿ ಕರೆಕ್ಟಾಗತ್ತೆ.
ಇವಾಗ ಈ ಸಾಮಗ್ರಿಯನ್ನು ನಾವು ಹುರಿಲಿಕ್ಕೆ ಗ್ಯಾಸ್ ಹಚ್ಬಿಟ್ಟು ಒಂದು ದಪ್ಪ ಥರದ ಪಾತ್ರೆಯನ್ನು ಇಟ್ಕೊಂಡೆ. ಮೊದಲಿಗೆ ಮೆಂತೆಯನ್ನು ಹಾಕ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಘಮ ವಾಸನೆ ಬರಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನೋಡಿ ಇವಾಗ ಕಲರ್ ಚೇಂಜ್ ಆಯಿತು. ಅದರಲ್ಲಿ ನಾವು ತಗೊಂಡಿರುವಂಥ ಜೀರಿಗೆಯನ್ನು ಹಾಕ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡು ಸೆಕೆಂಡ್ ಹುಡಿದ್ರೆ ಸಾಕು ಬಂಧುಗಳೇ, ಜೀರಿಗೆ ಅನ್ನೋದು ಬೇಗನೆ ಫ್ರೈ ಆಗುತ್ತೆ. ಇವಾಗ ಜೀರಿಗೆ ಫ್ರೈ ಆಯಿತು. ಗ್ಯಾಸ್ ಆಫ್ ಮಾಡಿಕೊಂಡು ಅಜ್ವಾನ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಅಜ್ವಾನ ಚಿಕ್ಕ ಕಾಳಿರೋದ್ರಿಂದ ಆ ದಪ್ಪ ಥರದ ಪಾತ್ರೆಯ ಬಿಸಿಗೆನೆ ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ನೋಡಿ ಅದರಲ್ಲೇ ನಾನು ಬಿಡ್ತಾ ಇದ್ದೀನಿ ತಣ್ಣಗಾಗಲಿಕ್ಕೆ. ಇದನ್ನಿವಾಗ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈ ಎಣ್ಣೆಯಲ್ಲಿ ನಾವು ಮೆಣಸಿನ್ಕಾಯನ್ನು ಕರಿತಾ ಇದ್ದೀವಿ, ಹಾಗಾಗಿ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೆ. ಬಿಸಿ ಎಣ್ಣೆಯಲ್ಲಿ ಮೊದಲಿಗೆ ನಾನು ಖಾರದ ಮೆಣಸಿನ್ಕಾಯನ್ನು ಹಾಕ್ಕೊಂಡೆ. ಸ್ವಲ್ಪ ಗರಿ ಗರಿ ಆದಮೇಲೆ ಪಕ್ಕಕ್ಕೆ ತೆಗೆದು ಇಟ್ಕೊತಾ ಇದ್ದೀನಿ. ಹಿಂಗೆ step by step step by step ಎಲ್ಲ ಮೆಣಸಿನ್ಕಾಯಿನ ನಾವು ಹೀಗೆ ಕರಿಬೇಕು ಬಂಧುಗಳೇ. ಇವಾಗ ನೋಡಿ ಬ್ಯಾಡ್ಗೆ ಮೆಣಸಿನ್ಕಾಯಿನ ಹಾಕ್ಕೊಂಡೆ. ನಾವು ತೊಗೊಂಡಿರುವಂಥ ಒಂದು ಹತ್ತು ಬ್ಯಾಡಿಗೆ ಮೆಣಸಿನ್ಕಾಯಿನ ಒಂದೇ ಸಾರಿ ಹಾಕ್ಕೊಂಡಿದ್ದೆ ನಾನು. ಯಾಕಂದರೆ ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಒಂದೇ ಸಾರಿ ಹಾಕ್ಕೊಂಡಿದ್ದೀನಿ. ನೀವೇಂದ್ರೆ ಎಣ್ಣೆ ಸ್ವಲ್ಪ ಕಮ್ಮಿ ತೊಗೊಂಡ್ರೆ ಎರಡು ಸಾರಿ ಮೂರು ಸಾರಿ ನೀವು ಫ್ರೈ ಮಾಡ್ಕೋಬಹುದು. ಇದು ನೋಡಿ ಇವಾಗ ಚೆನ್ನಾಗಿ ನಮಗೆ ಹಾಕಿರುವಂಥ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಯಿತು. ಇದನ್ನ ಇವಾಗ ಅದೇ ಪ್ಲೇಟಿನಲ್ಲಿ ನಾನು ತಕ್ಕೋತಾ ಇದ್ದೀನಿ. ಫ್ಲೇಮ್ ಲೋನಲ್ಲೇ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮ್ ಇಟ್ಟರೆ ಮೆಣಸಿನ್ಕಾಯಿ ಅನ್ನೋದು ಬೇಗನೆ ಸೀದ್ ಹೋಗ್ಬಿಡುತ್ತೆ. ಸೀದಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ತೊಗೊಂಡಿರುವಂಥ ನಾವು ಕಡ್ಡಿ ಮೆಣಸಿನ್ಕಾಯಿ ಇದೆ ಅಲ್ವಾ, ಇದನ್ನು ಕೂಡ ಒಂದು ಹನ್ನೊಂದು ತೊಗೊಂಡಿದ್ದೀನಿ ಬಂಧುಗಳೇ. ಇದು ಎಲ್ಲಾನು ಒಂದೇ ಸಾರಿನೇ ಹಾಕ್ತಾ ಇದ್ದೀನಿ ನೋಡಿ. ಇದು ತುಂಬ ಬೇಗನೆ ಆಗುತ್ತೆ ಬಂಧುಗಳೇ. ಇವಾಗ ನೋಡಿ ಹಾಕ್ತಾ ಹಾಕ್ತಾನೆ ಆಗ್ಬಿಡ್ತು. ಗ್ಯಾಸನ್ನು ಆಫ್ ಮಾಡಿಕೊಂಡೆ. ಅದೇ ಎಣ್ಣೆ ಬಿಸಿ ಇರುತ್ತಲ್ವ, ಅದೇ ಬಿಸಿಗೆ ಚೆನ್ನಾಗಿ ನಮಗಿದೇನಾಯಿತು ಗರಿ ಗರಿ ಆಯಿತು ನೋಡಿ ಬಂಧುಗಳೇ. ಕಲರ್ ಕೂಡ ನೋಡಿ ಯಾವ ಥರ ಆಗಿದೆ ಅಂತ, ಸ್ವಲ್ಪ ದಪ್ಪ ದಪ್ಪ ಕೂಡ ಆಗುತ್ತೆ ನಮ್ಮ ಮೆಣಸಿನ್ಕಾಯಿ. ನೋಡಿ ನಮ್ಮದು ಮುರುಗಿ ಮುರುಗಿ ಇರೋದೆಲ್ಲ ಫ್ರೈ ಆಗಿ ದಪ್ಪ ಆಗಿಬಿಟ್ಟು ಮುರುಗಿನೇ ಕಾಣ್ತಾ ಇಲ್ಲ. ಇವಾಗೆಲ್ಲ ಮೆಣಸಿನ್ಕಾಯಿನೂ ನಾವು ಫ್ರೈ ಮಾಡ್ಕೊಂಡಾಯ್ತು. ತಣ್ಣಗಾಗ್ಲಿಕ್ಕೆ ಬಿಡೋಣ. ಈ ಕಡೆ ನಾವು ಹುರಿದಿರುವಂಥ ಈ ಕಾಳಿದೆ ಅಲ್ವಾ, ಜೀರಿಗೆ, ಅಜ್ವಾನ, ಮೆಂತೆ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡೆ. ಹಾಗೆ ಉಪ್ಪು ತೊಗೊಂಡಿದ್ದೀವಲ್ವ ಎರಡು ಹಿಡಿಯಷ್ಟು, ಒಂದು ಹಿಡಿಯಷ್ಟು ಇದರಲ್ಲಿ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಂಬರ್ಬೇಕು. ಉಪ್ಪು ಹಾಕೋದ್ರಿಂದ ನಮ್ಗೆ ಬೇಗನೆ ನುಣ್ಣಗೆ ಪೌಡ್ರ್ ಆಗುತ್ತೆ. ಯಾಕಂತಂದ್ರೆ ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಸ್ವಲ್ಪ ಇರೋದ್ರಿಂದ ಉಪ್ಪು ಹಾಕಿದ್ರೆ ಏನಾಗುತ್ತೆ, ಬೇಗನೆ ಆಗುತ್ತೆ.
ನೀವು ಚಿಕ್ಕ ಜಾರಿನಲ್ಲಿ ಹಾಕೊಂಡ್ರೆ ಉಪ್ಪು ಹಾಕುವ ಅವಶ್ಯಕತೆ ಇಲ್ಲ, ಹಾಗೆ ಕೂಡ ನೀವು ಗ್ರೈಂಡ್ ಮಾಡ್ಕೋಬಹುದು. ನಾನು ದೊಡ್ಡ ಜಾರಿನಲ್ಲಿ ಹಾಕೊಂಡಿರೋದ್ರಿಂದ ಉಪ್ಪನ್ನು ಕೂಡ ಹಾಕೊಂಡ್ಬಿಟ್ಟು ನಾನು ಗ್ರೈಂಡ್ ಮಾಡಿಕೊಂಡೆ. ಇವಾಗ ನೋಡಿ, ಮೆಣಸಿನ್ಕಾಯಿ ಕೂಡ ಕಂಪ್ಲೀಟಾಗಿ ತಣ್ಣಗಾಗಿದೆ. ಕೈ ಮುಟ್ಟಿ ನೋಡ್ಕೊಳ್ಳಿ, ಸ್ವಲ್ಪ ಕೂಡ ಬಿಸಿ ಇರಬಾರ್ದು. ಅದನ್ನು ಅದೇ ಮಸಾಲ ಜಾರ್ನಲ್ಲಿ ಹಾಕೊಂಡ್ಬಿಟ್ಟು ಇವಾಗ ಮಸಾಲ ಮಾಡ್ಕೊಂಡ್ವಲ್ವ, ಅದನ್ನು ತಕ್ಕೊಂಡು ಅದೇ ಜಾರ್ನಲ್ಲಿ ಹಾಕ್ಕೊಂಡು ಮಿಕ್ಕಿರುವ ಉಪ್ಪನ್ನು ಹಾಕೊಂಡ್ಬಿಟ್ಟು ಇದನ್ನು ನೋಡಿ ಸ್ವಲ್ಪ ತರಿ ತರಿಯಾಗಿ ಇದನ್ನು ನಾವು ಪೌಡ್ರ್ ಮಾಡ್ಕೊಂಡು ಬರಬೇಕು. ಪೂರ್ತಿ ನೈಸಾಗಿ ಮಾಡಬಾರ್ದು. ಈಗ ಇದನ್ನು ಅದೇ ನಾವು ಮಾಡ್ಕೊಂಡು ತಕ್ಕೊಂಡಿದ್ವಲ್ವ ಮೆಣಸಿನ್ಕಾಯಿ ಫ್ರೈ ಮಾಡಿ ಅದೇ ಪ್ಲೇಟಿಗೆ ನಾನು ಇದನ್ನು ತಕ್ಕೊಂಡೆ. ಈ ಕಡೆಗೆ ಗ್ಯಾಸ್ ಹಚ್ಬಿಟ್ಟು ಒಂದು ಪಾತ್ರೆಯನ್ನು ಇಟ್ಕೊಂಡೆ, ಅದರಲ್ಲಿ ಒಂದು ಸೌಟಿನಷ್ಟು ಎಣ್ಣೆ ಹಾಕ್ಕೊಂಡೆ, ಒಂದಿಷ್ಟು ಸಾಸಿವೆ ಹಾಕ್ಕೊಂಡೆ. ಅಂದರೆ ಒಂದೂವರೆ ಸ್ಪೂನಿಂದ ಎರಡು ಸ್ಪೂನಷ್ಟು ಸಾಸಿವೆ, ನೀವು ಎಷ್ಟು ಬೇಕಾದರೂ ಹಾಕೋಬೋದು. ಸಾಸಿವೆ ಮತ್ತು ಜೀರಿಗೆನ ಎಷ್ಟು ಹಾಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಹಾಕ್ಕೊಳ್ಳಿ, ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ. ನಿಮಗೆ ಇನ್ನೆಷ್ಟು ಬೇಕಂದರೆ ಇನ್ನೊಂದು ಸ್ವಲ್ಪ ಕೂಡ ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡೆ. ನೀಟಾಗಿದೆ ಜೀರಿಗೆ ಸಾಸಿವೆ ಚಟಾಪಟ ಅಂದಮೇಲೆ ಒಂದು ಸ್ವಲ್ಪ ಕರಿಬೇವಿನ ಎಲೆಯನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇದು ಗರಿ ಗರಿ ಆಗಬೇಕು ಕರಿಬೇವು. ಈ ಕರಿಬೇವು ಸ್ವಲ್ಪ ಡ್ರೈ ಆಗಿರೋ ಕರಿಬೇವನ್ನು ಹಾಕೊಂಡ್ರೆ ತುಂಬಾ ಉತ್ತಮ ಬಂಧುಗಳೇ. ನಿಮ್ಮ ಹತ್ರ ಇಲ್ಲ ಅಂದರೆ ಹಸಿ ಕರಿಬೇವು ಹಾಕೊಂಡ್ರೆ ನೀಟಾಗಿ ಅದು ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ಹುಣಸೆಹಣ್ಣು ನೋಡ್ಕೊಂಡು ನೋಡಿ, ಇದು ಚೆನ್ನಾಗಿ ನೆಂದು ಹೂ ಹೂ ಆದಂಗಾಗಿದೆ ನಮಗೆ. ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡಿದೆ, ಸ್ವಲ್ಪ ಮಾತ್ರ ನೀರಿದೆ. ಆ ನೀರಿನ ಸಮೇತನೇ ನಾನಿಲ್ಲಿ ಈ ಜೀರಿಗೆ ಸಾಸಿವೆ ಕರಿಬೇವು ಎಣ್ಣೆ ಹಾಕೊಂಡಿದ್ವಲ್ವ, ಅದೇ ಪ್ಯಾನಿನಲ್ಲಿ ಹಾಕ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ನಾವು ಹೀಗೆ ಕಲಿಸ್ತಾ ಹೋದರೆ ಏನಾಗುತ್ತೆ, ಪೇಸ್ಟ್ ಆಗುತ್ತೆ, ತನ್ನಿಂದ ತಾನೇ ಪೇಸ್ಟ್ ಆಗುತ್ತೆ. ಇದನ್ನು ಮಿಕ್ಸಿಗೆ ಗ್ರೈಂಡರ್ಗೆ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ನುಣ್ಣಗೆ ನಮಗೆ ಖರ್ಜೂರ ಆದಾಗೆ ರೆಡಿ ಆಯಿತು. ನೋಡ್ತಾ ಇದ್ದೀರಲ್ವಾ, ವಾವ್, ಎಷ್ಟು ಸ್ಮೂತ್ ಆಗಿರುವಂಥ ನಮ್ಮ ಪೇಸ್ಟ್ ರೆಡಿ ಆಯಿತು ನೋಡ್ರಿ. ಹುಣಸೆ ಹಣ್ಣಿಂದು ತುಂಬಾ ಸಖತ್ತಾಗಿರುತ್ತೆ ಬಂಧುಗಳೇ ಉಪ್ಪಿನಕಾಯಿ. ಒಂದ್ಸಾರಿ ತಪ್ಪದೆ ಟ್ರೈ ಮಾಡಿ. ಇಷ್ಟ ಆದರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಕೊಡಿ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ವಿಡಿಯೋನ ನೋಡ್ತಾ ಇದ್ದೀರಾ, ಇವತ್ತೇ ವಿಸಿಟ್ ಆಗಿದ್ದೀರಾ, ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇವಾಗ ನೋಡಿ, ಚೆನ್ನಾಗಿ ನಮ್ಮದು ನೀರಿನ ಅಂಶ ಎಲ್ಲ ಹೋಯಿತು. ಹುಣಸೆ ಹಣ್ಣಿನಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡ್ವಿ. ಅದರಲ್ಲಿ ನಾವು ತಗೊಂಡಿರುವಂಥ ಬೆಲ್ಲ ಇದೆ ಅಲ್ವಾ, ಆ ಬೆಲ್ಲನ ಹಾಕೊಂಡ್ಬಿಟ್ಟು ನಾವು ಬೆಲ್ಲ ಕರಗೋವರೆಗೆ ನೀಟಾಗಿ ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಹೀಗೆ ಫ್ರೈ ಮಾಡ್ಕೋಬೇಕು. ನೀವು ಈ ಬೆಲ್ಲದಲ್ಲಿ ಹಳ್ಳು ಏನಾದರೂ ಇತ್ತು ಅಂತಂದರೆ ನೀವು ಕರಗಿಸ್ಕೊಂಡು ಹಾಕೋಬೋದು ಬಂಧುಗಳೇ. ನನ್ನ ಬೆಲ್ಲದಲ್ಲಿ ಹಳ್ಳು ಇಲ್ಲ, ಯಾಕಂತಂದ್ರೆ ನಾನು ಬೆಳಗ್ಗೆ ಸ್ವೀಟ್ ಮಾಡಬೇಕಾದ್ರೆ ಬೆಲ್ಲ ಕರಗಿಸಿದ್ದೆ, ಅದರಲ್ಲಿ ಏನೂ ಬಂದಿರಲಿಲ್ಲ ಬಂಧುಗಳೇ, ನೀಟಾಗಿತ್ತು ಬೆಲ್ಲ, ಹಾಗಾಗಿ ನಾನು ಹಾಗೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಬೆಲ್ಲದಲ್ಲಿ ಏನಾದರೂ ಕಲ್ಲು ಹಳ್ಳು ಕಸ ಏನಾದರೂ ಇದ್ದರೆ ನೀವು ಕರಗಿಸ್ಕೊಂಡು ಪಾಕ ಮಾಡೋ ಅವಶ್ಯಕತೆ ಇಲ್ಲ. ಬೆಲ್ಲ ಜಸ್ಟ್ ಕರಗಬೇಕು. ಕರಗಿದ ಮೇಲೆ ಅದನ್ನ ಇದನ್ನು ಸೋದಿಸ್ಕೊಂಡು ನೀಟಾಗಿ ಆ ನೀರಿನ ಅಂಶ ಹೋಗೋವರೆಗೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ.
ಇವಾಗ ನೋಡಿ ನಮ್ಮ ಬೆಲ್ಲ ನೀಟಾಗಿ ಎಲ್ಲನೂ ಕರಗುತ್ತೆ. ಇದರಲ್ಲೇ ಸ್ವಲ್ಪ ಸ್ವಲ್ಪ ಕಣ್ಣೆ ಕಣ್ಣೆ ಇದೆ ನೋಡಿ, ಹೀಗೆ ಮ್ಯಾಶ್ ಮಾಡಿದ್ರೆ ನೀಟಾಗಿ ಎಲ್ಲನೂ ನಮ್ಮ ಬೆಲ್ಲ ಮ್ಯಾಶ್ ಆಗ್ತಾ ಇದೆ. ಈ ಬೆಲ್ಲದ ಕಣ್ಣಿ ಅನ್ನೋದು ಎಷ್ಟು ಇರಬಾರ್ದು ಬಂಧುಗಳೇ, ಇದರಲ್ಲಿ ನೀಟಾಗಿ ನಮಗೆಲ್ಲಾನು ಕರಗಿರಬೇಕು. ನೋಡಿ ಇವಾಗ ನಮ್ಮ ಬೆಲ್ಲ ಎಲ್ಲನೂ ಕರಿಗಾಯಿತು. ನೀಟಾಗಿರುವಂಥ ನಮ್ಮ ಖರ್ಜೂರ ಪೇಸ್ಟ್ ಥರ ನಮ್ಮ ಪೇಸ್ಟ್ ರೆಡಿ ಆಯಿತು. ಇದು ನೋಡ್ತಾ ಇದ್ರೆ ನಮ್ಮ ಬಾಯಲ್ಲಿ ನೀರು ನೀರು ಬರ್ತಾ ಇದೆ ಬಂಧುಗಳೇ, ಅಷ್ಟು ರುಚಿಯಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ಒಂದು ಸಾರಿ ಮಾಡಿಟ್ಕೊಂಡ್ರೆ ವರ್ಷವರೆಗೆ ನಾವು ಈ ಉಪ್ಪಿನಕಾಯಿಯನ್ನು ಯೂಸ್ ಮಾಡ್ಕೋಬಹುದು. ಇವಾಗ ನಂಗೆ ಕಂಪ್ಲೀಟಾಗಿ ನಮ್ಮ ಬೆಲ್ಲ ಹುಣಸೆ ಹಣ್ಣಿನಲ್ಲಿ ಕರಿಗಾಯಿತು. ಇವಾಗ ನೋಡಿ ಯಾವ ಥರ ಇದೆ ಅಂತ, ಒಂದು ಜೇನ್ ಜೇನ್ ಥರ ಇದೆ ನೋಡಿ. ನಮ್ಮ ಪ್ಯಾನಿಂದ ಯಾವ ಥರ ಬಿಡ್ತಾ ಇದೆ ಅಂತ ಕಾಣ್ತಾ ಇದೆ ಅಲ್ವಾ ನಿಮಗೆ. ಇದರಲ್ಲಿ ನಾವು ಗ್ರೈಂಡ್ ಮಾಡ್ಕೊಂಡಿರುವಂಥ ಜೀರಿಗೆ, ಉಪ್ಪು, ಅಜ್ವಾನ, ಮೆಂತೆ ಹಾಕಿ ಫ್ರೈ ಮಾಡ್ಕೊಂಡಿವಲ್ವ, ಆ ಪೌಡ್ರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅದು ಮಿಕ್ಸ್ ಆದ ನಂತರ ನಾವು ಖಾರ ಪೌಡ್ರ್ ಮಾಡಿಟ್ಕೊಂಡಿದ್ವಲ್ವ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಬಂಧುಗಳೇ ಗಮನ ಇರಲಿ, ಫ್ಲೇಮು ಲೋನಲ್ಲೇ ಇರಬೇಕು. ಇದು ಚೆನ್ನಾಗಿ ನೋಡಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿನೂ ನೀಟಾಗಿ ಮಿಕ್ಸ್ ಆಗಬೇಕು. ಎಲ್ಲಿವರೆಗೆ ಮಿಕ್ಸ್ ಮಾಡ್ಕೋಬೇಕು ಅಂತಂದರೆ, ನಾವು ಹಾಕಿರೋದು ಒಂದು ಸೌಟು ಎಣ್ಣೆ ಬಂಧುಗಳೇ, ಅದು ಸ್ವಲ್ಪ ಎಣ್ಣೆ ಎಲ್ಲ ಹೊರಗಡೆ ಬಿಟ್ಕೊಳ್ತಾ ಬರುತ್ತೆ. ಅಲ್ಲಿವರೆಗೆ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಒಂದು ಐದರಿಂದ ಆರು ನಿಮಿಷ ತಗೊಳುತ್ತೆ ಇದು ಫ್ರೈ ಆಗಲಿಕ್ಕೆ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಫ್ಲೇಮನ್ನು ಹೈ ಇಡಲಿಕ್ಕೆ ಹೋಗಬೇಡಿ, ಹೈ ಇಟ್ಟರೆ ಸೀದೋಗುತ್ತೆ. ನಾವು ಎಷ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋತೀವಿ ಅಷ್ಟು ಉಪ್ಪಿನಕಾಯಿ ಟೇಸ್ಟ್ ಚೆನ್ನಾಗಿರುತ್ತೆ ಬಂಧುಗಳೇ. ಇವಾಗ ನೋಡಿ ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿನೂ ನೀಟಾಗಿ ಮಿಕ್ಸ್ ಆಯಿತು. ಇವಾಗ ಲೈಟಾಗಿ ನಮಗೆ ಎಣ್ಣೆ ಕೊತ ಕೊತ ಅಂತ ಹೊರಗೆ ಬರ್ತಾ ಇದೆ ನೋಡಿ, ಪ್ಯಾನಿಂದ ನಮ್ಗೆ ಬಿಡ್ತಾ ಇದೆ ನೋಡಿ. ನಾವು ಹಾಕಿರುವಂಥ ಎಲ್ಲ ನಮ್ಮ ಮೆಜರ್ಮೆಂಟಿಂದ ಏನಾಗಿದೆ, ಒಂಥರ ಮುದ್ದೆ ಕನ್ಸಿಸ್ಟೆಂಟಿ ಆಗಿದೆ, ಪ್ಯಾನಿಂದ ಬಿಡ್ತಾ ಇದೆ ನೋಡಿ. ಇವಾಗ ಗ್ಯಾಸನ್ನು ಆಫ್ ಮಾಡಿಕೊಂಡು ತಣ್ಣಗಾಗ್ಲಿಕ್ಕೆ ಬಿಡೋಣ. ಕಂಪ್ಲೀಟಾಗಿ ತಣ್ಣಗಾಗಬೇಕಿದು. ಇವಾಗ ನೋಡಿ ಕಂಪ್ಲೀಟಾಗಿ ತಣ್ಣಗಾಗಿದೆ. ನಮಗೆ ಮುಟ್ಟಿ ನೋಡಿ ಎಷ್ಟು ಬಿಸಿ ಇರಬಾರ್ದು. ಇವಾಗ ನಾವು ನಾವು ಕರ್ಕೊಂಡಿದ್ದಿದೆ ಅಲ್ವಾ, ಮೆಣಸಿನ್ಕಾಯಿನ ಕರೆದ್ವಲ್ವಾ, ಫ್ರೈ ಮಾಡಿದೆ ಅಲ್ವಾ, ಅದೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ.
ನೀವೇನಾದರೂ ಸ್ವಲ್ಪ ಎಣ್ಣೆಯಲ್ಲಿ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿದ್ರೆ ಒಂದೂವರೆ ಸೌಟಿನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ತಣ್ಣಗೆ ಮಾಡಿ ಹಾಕಬೇಕಾಗತ್ತೆ. ನಾವಿವಾಗ ಕರ್ದಿರೋ ಎಣ್ಣೆನ ಹಾಕ್ತಾ ಇರೋದ್ರಿಂದ ಅದರ ಅವಶ್ಯಕತೆ ಇಲ್ಲ ಬಂಧುಗಳೇ. ಕಂಪ್ಲೀಟಾಗಿ ನಮ್ದು ಇದೆಲ್ಲ ರೆಡಿ ಆಗೋದ್ರೊಳಗಾಗಿ ನಮ್ಮ ಎಣ್ಣೆ ತಣ್ಣದಿದೆ. ಹಾಗಾಗಿ ಆ ತಣ್ಣಗಿರುವ ಎಣ್ಣೆಯನ್ನು ನಾನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ ನಾನು. ಇದು ಎಲ್ಲ ಎಣ್ಣೆಯನ್ನು ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ, ಸ್ವಲ್ಪ ಎಣ್ಣೆನ ಅಬ್ಸರ್ವ್ ಮಾಡ್ಕೊಳುತ್ತೆ, ಸ್ವಲ್ಪ ಎಣ್ಣೆ ಸೈಡಿಗೆ ಉಳಿಯುತ್ತೆ ಬಂಧುಗಳೇ. ನೋಡಿ, ನಮ್ಮ ಸೂಪರ್ ಆಗಿರುವಂಥ ಹುಣಸೆ ಹಣ್ಣಿನ ಉಪ್ಪಿನಕಾಯಿ ಇದರ ಒಂದು ಗಾಜಿನ ಭರಣಿಯಲ್ಲೇ ಹಾಕಿಟ್ಕೊಂಡು ವರ್ಷವರೆಗೆ ಯೂಸ್ ಮಾಡ್ಕೊಳ್ಳಿ.
ರೆಡಿ.
Thanks for watching. Bye.